ಎಲ್ಲರಿಗೂ ನಮಸ್ಕಾರ. ಉದ್ದು ಬೇಸಾಯದ ಬಗ್ಗೆ ಕಳೆದ ನಾಲ್ಕು ಸರಣಿ ವಿಡಿಯೋಗಳಲ್ಲಿ ಉದ್ದು ಬಿತ್ತನೆ ಮಾಡುವುದು ಹೇಗೆ ಹಾಗೂ ಬೀಜೋಪಚಾರವನ್ನು ಮಾಡುವ ವಿಧಾನ, ಮೊಳಕೆ ಒಡೆಯುವ ಹಂತದಿಂದ ಹೂ ಬಿಡುವ ಹಂತದವರೆಗೂ ಉದ್ದು ಯಾವ ರೀತಿ ಇರುತ್ತೆ ಹಾಗೂ ಕಾಳು ತುಂಬುವ ಹಂತದ ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮ ಜೊತೆ ಹಂಚಿಕೊಂಡಿದ್ದೆ. ಜೊತೆಗೇ ಇನ್ನೇನು ಹತ್ತೇ ದಿನದಲ್ಲಿ ಕಟಾವಿಗೆ ಬಂದಂಥ ಉದ್ದು ಕೃಷ್ಣಾ ನದಿ ಪ್ರವಾಹಕ್ಕೆ ಮುಳುಗಿದ್ದ ನಾಲ್ಕೂವರೆ ಎಕರೆ ಉದ್ದಿನ ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮ ಜೊತೆ ಹಂಚಿಕೊಂಡಿದ್ದೆ. ಈಗ ಅದರ ಮುಂದುವರೆದ ಭಾಗವಾದ ಉದ್ದನ್ನು ಹಾರ್ವೆಸ್ಟ್ ಮಾಡುವುದು ಹೇಗೆ, ಅಂದರೆ ರಾಶಿ ಮಾಡುವ ಹಂತದ ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮ ಜೊತೆ ಹಂಚಿಕೊಳ್ತೇನೆ. ನಾವು ಈ ವರ್ಷ ಮುಂಗಾರಿನಲ್ಲಿ ಒಟ್ಟು ಮೂವತ್ತೆರಡೂವರೆ ಎಕರೆ ಉದ್ದನ್ನು ಬಿತ್ತನೆ ಮಾಡಿದ್ವಿ. ನಾವು ಬಿತ್ತನೆಯನ್ನು ಪ್ರಾರಂಭಿಸಿದ್ದು ಮೇ ಹನ್ನೆರಡನೇ ತಾರೀಕಿಂದ. ಮೇ ಹನ್ನೆರಡನೇ ತಾರೀಕಿಂದ ಪ್ರಾರಂಭ ಮಾಡಿ ಮೇ ಇಪ್ಪತ್ತೆಂಟರವರೆಗೂ ಒಟ್ಟು ಮೂವತ್ತೆರಡೂವರೆ ಎಕರೆ ಉದ್ದನ್ನು ಬಿತ್ತನೆಯನ್ನು ಮಾಡಿದ್ವಿ. ನಾವು ಕಳೆದ ಸುಮಾರು ಹತ್ತು ವರ್ಷಗಳಿಂದ ಉದ್ದಿನ ಬೇಸಾಯವನ್ನು ಮಾಡ್ತಿದ್ದೇವೆ. ಇದಕ್ಕಿಂತ ಮುಂಚೆ ಸೋಯಾಬೀನ್ ಬೇಸಾಯವನ್ನು ಮಾಡ್ತಿದ್ವಿ. ಈ ಸೋಯಾಬೀನ್ ಬೇಸಾಯಕ್ಕೆ ಪರ್ಯಾಯವಾಗಿ ಉದ್ದನ್ನು ಆಯ್ಕೆ ಮಾಡಿಕೊಂಡ್ವಿ. ಮುಂಗಾರಿನಲ್ಲಿ ಉದ್ದು ಬೆಳೆಯನ್ನೇ ಯಾಕೆ ಅವಲಂಬಿಸಿದ್ವಿ ಅಂದರೆ ಕಡಿಮೆ ಅವಧಿಯಲ್ಲಿಯೇ ಹಾರ್ವೆಸ್ಟಿಗೆ ಬರುತ್ತಿದ್ದು, ಅಂದರೆ ಎಂಬತ್ತರಿಂದ ಎಂಬತ್ತೈದು ದಿನದಲ್ಲಿ ಹಾರ್ವೆಸ್ಟ್ ಮಾಡ್ಬೋದು. ಹಾಗೆಯೇ ಸರಾಸರಿ ಏಳರಿಂದ ಹತ್ತು ಕ್ವಿಂಟಲ್ವರೆಗೂ ಇಳುವರಿಯನ್ನು ಪಡಿತಿದ್ದೀವಿ. ಮತ್ತು ಮಾರ್ಕೆಟ್ನಲ್ಲೂ ಕೂಡ ಇದರ ದರ ಆರು ಸಾವಿರದಿಂದ ಒಂಬತ್ತು ಸಾವಿರವರೆಗೂ ಇರುತ್ತೆ. ಈ ವರ್ಷದ ಕೃಷ್ಣಾ ನದಿ ನೇರ ಪ್ರವಾಹದಿಂದ ನಾಲ್ಕೂವರೆ ಎಕರೆ ಉದ್ದು ಮುಳುಗಿದ್ದನ್ನು ಹೊರತುಪಡಿಸಿ ಒಟ್ಟು ಇಪ್ಪತ್ತೆಂಟು ಎಕರೆಯಲ್ಲಿ ಎರಡುನೂರ ಐವತ್ತು ಕ್ವಿಂಟಲ್ ಇಳುವರಿಯನ್ನು ಪಡೆದ್ವಿ. ಅಂದರೆ ಸರಾಸರಿ ಎಕರೆಗೆ ಒಂಬತ್ತು ಕ್ವಿಂಟಲ್ ಇಳುವರಿಯನ್ನು ಪಡೆದಿದ್ದೇವೆ. ಅದರಲ್ಲಿ ಕೆಲವೊಂದು ಜಮೀನಲ್ಲಿ ಕನಿಷ್ಠ ಅಂದರೆ ಎಕರೆಗೆ ಎಂಟು ಕ್ವಿಂಟಲ್, ಗರಿಷ್ಠ ಅಂದರೆ ಹತ್ತು ಕ್ವಿಂಟಲ್ವರೆಗೂ ಇಳುವರಿಯನ್ನು ಪಡೆದ್ವಿ. ಇಷ್ಟೊಂದು ಪ್ರಮಾಣದ ಇಳುವರಿಯನ್ನು ಪಡೆಯಲು ಮುಖ್ಯ ಕಾರಣ ಏನೆಂದರೆ ಈ ವರ್ಷ ಮುಂಗಾರು ಸಮಯಕ್ಕೆ ಸರಿಯಾಗಿ ಅತ್ಯುತ್ತಮವಾಗಿ ಆದ್ದರಿಂದ ಹಾಗೂ ನಾವು ಅನುಸರಿಸಿದ ಪದ್ಧತಿ ಹಾಗೂ ಸಮಯಕ್ಕೆ ಸರಿಯಾಗಿ ಎಡ್ಕುಂಟೆ ಹೊಡೆಯೋದಿರ್ಬೋದು ಹಾಗೂ ಔಷಧಿ ಸಿಂಪರಣೆ ಇರ್ಬೋದು ಹಾಗೂ ಇದೆಲ್ಲಕ್ಕಿಂತ ಮುಖ್ಯವಾಗಿ ಸಮಯಕ್ಕೆ ಸರಿಯಾಗಿ ಹಾರ್ವೆಸ್ಟ್ ಅಂದರೆ ರಾಶಿ ಮಾಡಿದ್ದೇ ಮುಖ್ಯ ಕಾರಣ ಆಗಿದೆ. ಹಾಗೆಯೇ ಈ ವರ್ಷದ ಉದ್ದು ಬೇಸಾಯದಲ್ಲಿ ಎಕರೆಗೆ ಐದು ಕೆ ಜಿ ಬೀಜವನ್ನು ಬಳಸಿದ್ವಿ ಹಾಗೂ ಈ ಬೀಜಕ್ಕೆ ವ್ಯಾಮ್ನಿಂದ ಬೀಜೋಪಚಾರವನ್ನು ಮಾಡಿದ್ವಿ ಹಾಗೂ ಕೇವಲ ಎರಡು ಬಾರಿ ನೀರನ್ನು ಕೊಟ್ಟಿದ್ವಿ. ಜೊತೆಗೆ ಎರಡು ಬಾರಿ ಎಡ್ಕುಂಟೆಯನ್ನು ಹೊಡೆದಿದ್ವಿ, ಮೂರು ಬಾರಿ ಔಷಧಿಯನ್ನು ಸಿಂಪರಣೆ ಮಾಡಿದ್ವಿ. ಈ ಎಲ್ಲ ಪದ್ಧತಿಗಳನ್ನು ಅನುಸರಿಸಿದ್ರಿಂದಲೇ ಉತ್ತಮವಾದ ಇಳುವರಿಯನ್ನು ಪಡೆಯಲು ಸಾಧ್ಯವಾಯಿತು. ನಾವು ಈ ಮೊದಲು ಟ್ರ್ಯಾಕ್ಟರ್ ಚಾಲಿತ ಮಷೀನಿಂದ ರಾಶಿ ಮಾಡ್ತಿದ್ವಿ. ಆದರೆ ಈ ವರ್ಷ ರಾಶಿ ಸಂದರ್ಭದಲ್ಲಿ ಅತಿಯಾಗಿ ಮಳೆಯಾದ್ದರಿಂದ ಈ ಯಂತ್ರದಿಂದ ರಾಶಿ ಮಾಡದೆ ಜವೆಗೋಧಿ ಹಾಗೂ ಗೋಧಿಯನ್ನು ರಾಶಿ ಮಾಡ್ತಕ್ಕಂತಹ ಮಾಡಿಫೈಡ್ ಮಷಿನ್ನಿಂದ ರಾಶಿ ಮಾಡಿದ್ವಿ. ಇದರಿಂದಾದ ಮುಖ್ಯ ಅನುಕೂಲ ಏನಂದರೆ, ಕೇವಲ ಮೂರೇ ದಿನದಲ್ಲಿ ಒಟ್ಟು ಇಪ್ಪತ್ತೆಂಟು ಎಕರೆಯ ಉದ್ದನ್ನು ಕೊಯ್ದಾಗಿರ್ಬೋದು ಹಾಗೂ ಮಷಿನ್ಗೆ ಹಾಕೋದಾಗಿರ್ಬೋದು, ಎಲ್ಲ ಕೆಲಸವನ್ನು ಕೇವಲ ಮೂರೇ ದಿನದಲ್ಲಿ ಮಾಡಿದ್ವಿ. ಈ ಎಲ್ಲ ಕೆಲಸಕ್ಕೆ ನಾವು ಎಕರೆಗೆ ಐದು ಸಾವಿರ ಖರ್ಚು ಮಾಡಿದ್ವಿ. ಅಂದರೆ ಕಟಾವು ಮಾಡಿ ಹಾಗೂ ಮಷಿನ್ಗೆ ಹಾಕಲು ಮೂರು ಸಾವಿರ ಹಾಗೂ ಮಷಿನ್ ಬಾಡಿಗೆ ಎರಡು ಸಾವಿರ. ಹಾರ್ವೆಸ್ಟ್ ಆದ ನಂತರ ಈ ಉದ್ದು ಕಾಳನ್ನು ಟ್ರಾಲಿಯಲ್ಲಿ ತುಂಬಿ ಡೈರೆಕ್ಟಾಗಿ ವ್ಯಾಪಾರಸ್ಥರಿಗೆ ಕೊಟ್ವಿ. ನಾವು ಈ ಉದ್ದಿಗೆ ಪಡೆದ ದರ ಒಂದು ಕ್ವಿಂಟಲ್ಗೆ ಎಂಟು ಸಾವಿರದ ನಾಲ್ಕುನೂರು. ಅಂದರೆ ಮುಂಗಾರಿನಲ್ಲಿ ಬೇಗ ಬಿತ್ತನೆ ಮಾಡಿದ್ರಿಂದ ಅತ್ಯುತ್ತಮ ದರ ಸಿಕ್ತು ಹಾಗೂ ಈ ಮಷಿನ್ನಿಂದ ರಾಶಿ ಮಾಡಿದ್ದರಿಂದ ಆಳು ಖರ್ಚು ಕಡಿಮೆ ಆಯಿತು. ಧನ್ಯವಾದಗಳು.